ಹಲೋ, Job Arivu ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಕೆಇಎ ಅವರು ಸೆಕೆಂಡ್ ರೌಂಡ್ ಟೈಮ್ ಟೇಬಲ್ ಅನ್ನು ಅಪ್ಡೇಟೆಡ್ ಟೈಮ್ ಟೇಬಲ್ ಬಿಟ್ಟಿರುತ್ತಾರೆ. ಯಾರು ಚಾಯ್ಸ್ 1, ಚಾಯ್ಸ್ 2 ಯಾರು ಆಯ್ಕೆ ಮಾಡಿರುತ್ತೀರ ಅಭ್ಯರ್ಥಿಗಳು, ಅವರಿಗೆ ಶುಲ್ಕ ಪಾವತಿಸಲು 3/9/2025 ಕೊನೆಯ ದಿನಾಂಕವಾಗಿರುತ್ತದೆ. ಚಾಯ್ಸ್ 3 ಅನ್ನು ಆಯ್ಕೆ ಮಾಡಿರುವ ಅಭ್ಯರ್ಥಿಗಳಿಗೆ ಕಾಷನ್ ಡಿಪಾಸಿಟ್ ಕಟ್ಟಲು 3/9/2025 ಕೊನೆಯ ದಿನಾಂಕವಾಗಿರುತ್ತದೆ. ಚಾಯ್ಸ್ 1 ಆಯ್ಕೆ ಮಾಡಿರುವಂಥ ಅಭ್ಯರ್ಥಿಗಳು ಕನ್ಫರ್ಮೇಷನ್ ಸ್ಲಿಪ್ ಅನ್ನು ಡೌನ್ಲೋಡ್ ಮಾಡಲು 4/9/2025 ಸಾಯಂಕಾಲ 5:30 ಟೈಮ್ ಕೊನೆಯದಾಗಿರುತ್ತದೆ. ಚಾಯ್ಸ್ 1 ಆಯ್ಕೆ ಮಾಡಿದ ಅಭ್ಯರ್ಥಿಗಳು ಕನ್ಫರ್ಮೇಷನ್ ಸ್ಲಿಪ್ ಡೌನ್ಲೋಡ್ ಮಾಡಿಕೊಂಡು ನೀವು ಪಡೆದುಕೊಂಡಿರುವ ಕಾಲೇಜ್ಗೆ ತೆರಳಿ ಮೂಲ ದಾಖಲೆಗಳ ಸಹಿತ ನೀವು ಅಡ್ಮಿಷನ್ ಅನ್ನು ತೆಗೆದುಕೊಳ್ಳಲು ನಿಮಗೆ 4/9/2025 ಸಾಯಂಕಾಲ 6:30 ಆಗಿರುತ್ತದೆ ಸ್ನೇಹಿತರೆ.